ವೇದಿಕೆಯ ಮೇಲಿರುವಂಥ ಎಲ್ಲ ಹಿರಿಯರಿಗೆ ತಲೆಬಾಗುತ್ತಾ, ವೇದಿಕೆಯ ಮುಂದಿರುವಂಥ ಸ್ನೇಹಿತರೆ, ML ಸಾಮುಗರು ಮಾತಾಡ್ತಾ ಹೇಳದೇ ಉಳಿದಿದ್ದು ಬನ್ನಂಜೆಯವರ ಒಂದು ಕವನ ಸಂಕಲನದ ಬಗ್ಗೆ ಪ್ರಸ್ತಾಪ ಮಾಡಿದರು. ನನ್ನ 7ನೇ 8ನೇ ವಯಸ್ಸಿನಲ್ಲಿ ಅದನ್ನು ನಾನು ಓದುವಂಥ ಒಂದು ಸಾಹಸ ಮಾಡಿದ್ದೆ. ಅಲ್ಲೊಂದು ಶೀರ್ಷಿಕೆ ಇದೆ, ಹೇಳದೆ ಉಳಿದಿದ್ದು ಎನ್ನುವಂಥದ್ದೊಂದು ಕವನ. ಆ ಕವನದ ಸಾಲು ನನಗೆ ಬಹಳ ಇಷ್ಟವಾದದ್ದು ಮತ್ತು ಅದನ್ನು ಹೆಚ್ಚಿನ ಕಡೆ ನಾನು ಅದನ್ನು ಉಪಯೋಗಿಸಿಕೊಂಡಿದ್ದೇನೆ. ಸಂತಸ ತುಂಬಿದ ಹೃದಯದ ಹಾಡು ಮೌನಾಕ್ಷರದಲ್ಲಿ ಬರೆದಿಹೇನು, ಸಾವಿರ ಮಾತುಗಳ ಏತಕ್ಕೆ ಹೇಳಲಿ, ಮೌನದ ಸುಯಿಲೆ ಉಲಿಯುವುದು ಅಂತ ಹೇಳಿ ಅವರು ಬರೆದಿದ್ದಾರೆ. ಈ ವೇದಿಕೆಯಲ್ಲಿ ನಿಂತಾಗ ನನ್ನ ಪರಿಸ್ಥಿತಿಯೂ ಅದೇ. ಸಾವಿರ ಮಾತನಾಡುವುದಕ್ಕಿಂತ ಬನ್ನಂಜೆಯವರನ್ನು ನೆನೆಸುವುದು ಉಂಟಲ್ಲ, ಅದಕ್ಕಿಂತ ದೊಡ್ಡ ಕೆಲಸ ಇನ್ನೇನಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ. ಈ ವೇದಿಕೆಯಲ್ಲಿ ನನ್ನನ್ನು ನಿಲ್ಲಿಸಲಿಕ್ಕೆ ಕಾರಣ ಬನ್ನಂಜೆಯವರು ತಿಂಗಳಿಗೆ ಬಂದಿರುವಂಥದ್ದು. ಇದರ ಶ್ರೇಯಸ್ಸು ಸಲ್ಲಬೇಕಾದ್ದು ತಿಂಗಳೆ ವಿಕ್ರಮಾರ್ಜುನ ಹೆಗಡೆಗೆ ಅಲ್ಲ, ಅದು ನಮ್ಮ ಧರ್ಮದೇವತೆಗಳಿಗೆ ಮತ್ತು ನಮ್ಮ ತೀರ್ಥರೂಪರಾದಂಥ ತಿಂಗಳೆ ರವೀಂದ್ರ ಹೆಗಡೆಯವರಿಗೆ. 73-74ರ ದಶಕ ಸಮಯ ಧರ್ಮಕಲೆ ಸಾಹಿತ್ಯ ಎನ್ನುವ ಹೆಸರಿನಲ್ಲಿ ನಮ್ಮ ಒಂದು ರಿಮೋಟ್ ಹಳ್ಳಿ, ಇಲ್ಲಿ ಬಂದವರಿಗೆ ಎಲ್ಲಿ ಹೆಚ್ಚಿನವರು ಬಂದಿದ್ದೀರಿ. ಕಾರ್ಯಕ್ರಮ ನಾವು ಹಳ್ಳಿಯಲ್ಲಿ ನಡೆಸ್ತಿದ್ವಿ, ಕುಗ್ರಾಮ, ಉದಯವಾಣಿ ಗುರುತಿಸಿತ್ತು ಆಗ, ಅವರೇ ಇದ್ರು ಅಲ್ಲಿ. ಆ ಕಾರ್ಯಕ್ರಮ ಸಂಜೆ ಹೊತ್ತಿಗೆ ಆರಂಭ ಆಗುತ್ತೆ, ನೇಮದ ಸಂದರ್ಭದಲ್ಲಿ ಆಗ ಆರಂಭ ಆಗ್ತಿತ್ತು. ಆ ವರ್ಷದ ಕಾರ್ಯಕ್ರಮಕ್ಕೆ ನಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಹೆಸರಿದ್ದದ್ದು ಬನ್ನಂಜೆ ರಾಮಾಚಾರ್ಯರು ಉಪನ್ಯಾಸ ಮಾಡ್ತಾರೆ ಅಂತ. ನಮ್ಮಲ್ಲಿಗೆ ದೂರ ಸಂವಹನ ಮಾತನಾಡಲಿಕ್ಕೆ ದೂರವಾಣಿ ಇಲ್ಲ. ಅಂಚೆಯಲ್ಲಿ ಪತ್ರ ಹಾಕಿದ್ರೆ ಅದು ನಮ್ಮಲ್ಲಿಗೆ ಮುಟ್ಲಿಕ್ಕೆ 4 ದಿವಸ. ಆ 4 ದಿವಸ ನಮ್ಮ ಅಂಚೆ ಸ್ಥಳಕ್ಕೆ ಬಂದ ನಂತರ ನಮಗೆ ಮುಟ್ಟಿಸ್ಬೇಕಾದ್ರೆ ಪೋಸ್ಟ್ ಮ್ಯಾನ್ ಮತ್ತೊಂದು ದಿವಸ. ಹೀಗೆ ಅದು ವ್ಯವಸ್ಥಿತವಾದಂಥ ಸಂಪರ್ಕ ಇರಲಿಲ್ಲ. ಸಂಜೆ 6:30 ಗಂಟೆಗೆ ಒಂದು ಕಾರು ಬಂತು. ಆ ಕಾರಲ್ಲಿ ಆ ಕಾರ್ಯಕ್ರಮದಲ್ಲಿದ್ದಂಥ ಕೂಶಿ ಹರಿದಾಸ್ ಭಟ್ರು ಮತ್ತೆ ಕೃಷ್ಣ ಭಟ್ರ ಜೊತೆ ಇಳಿದದ್ದು ರಾಮಾಚಾರ್ಯರು ಅಲ್ಲ, Bannanje govindacharya. ರಾಮಾಚಾರ್ಯರಿಗೆ ಆ ದಿವಸ ಕಾರ್ಯಕ್ರಮದಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ ಅಂತೇಳಿ ತಮ್ಮನನ್ನ ಕಳಿಸಿಕೊಟ್ಟಿದ್ರು. ಹೀಗೆ ಆರಂಭವಾದಂಥ ಬನ್ನಂಜೆಯವರ ನಂಟು 2018ರ ತನಕ ನಿರಂತರವಾಗಿ 44 ವರ್ಷಗಳ ಕಾಲ ನಡೆಯಿತು. ಬಹಳ ವಿಶೇಷ ಅಂತ ಹೇಳಿದ್ರೆ ಮಾರ್ಚ್ 8 ನಮ್ಮದು ನಿಶ್ಚಿತವಾದಂಥ ದಿನಾಂಕ. ಅದು ಯಾವುದೇ ಕಾರಣಕ್ಕೂ ಯಾರಿಗೂ ಬದಲಾಗುವಂಥದ್ದಿಲ್ಲ. ಬನ್ನಂಜೆಯವರು ಎಲ್ಲೇ ಇದ್ರು, ಒಂದು ಸಲ ಮದ್ರಾಸಲ್ಲಿದ್ರು ಅವರು. ಮಾರ್ಚ್ 8ರ ಸಂಜೆ 8 ಗಂಟೆ ಹೊತ್ತಿಗೆ ನಮ್ಮಲ್ಲಿ ಅವರು ಹಾಜರು.
ಹೀಗೆ ಅವರು ತಿಂಗಳಿಗೆ 44 ಬಾರಿ ಕಾರ್ಯಕ್ರಮಕ್ಕೆ ಬಂದರು. ಆದ್ರೆ ನಮ್ಮ ಮನೆಯಲ್ಲಿ ಅನೇಕ ಬಾರಿ ಉಳ್ಕೊಂಡಿದ್ದಾರೆ ಅವರು. ಬನ್ನಂಜೆಯವರು, ಕುರಾಡಿ ಸೀತಾರಾಮ ಅಡಿಗರು, ಅಂಬಾತನೆಯ ಮುದ್ರಾಡಿಯವರು, ಪೊಳಲಿ ಬಾಲಕೃಷ್ಣ ಶೆಟ್ಟಿಯವರು, ಹೀಗೆ ಅವ್ರದ್ದು ಒಂದು ಸಂವಾದ, ಸಾಹಿತ್ಯ ಸಂವಾದ ನಮ್ಮ ಎಳೆಯ ಹುಡುಗರಿಗೆ ಅದೊಂದು ಸಾಹಿತ್ಯದ ಕಡೆಗೆ ಒಲವು ಮೂಡಲಿಕ್ಕೆ ಒಂದು ಪ್ರೇರಣೆ ಅಂತೇಳಿ ನಾನು ಭಾವಿಸ್ತೇನೆ. ಹೀಗೆ ಬೆಳೆದಂತಹ ಸಂಬಂಧ ಒಂದು ಸಲ ಸೀತಾ ಜಲಪಾತದೆಡೆಗೆ ನಾವೆಲ್ಲ ಹೋಗಿ, ನನ್ನ ಸೋದರಿ ಇಲ್ಲಿ ಕೂತಿದ್ದಾಳೆ, ನಾವೆಲ್ಲ ಬನ್ನಂಜೆಯವ್ರ ಜೊತೆಗೆ ಹೋಗಿದ್ವಿ. ಆ ಜಲಪಾತವನ್ನ ಕೂಶ್ ಹರಿದಾಸ್ ಭಟ್ರು ಬಂದಿದ್ರು, ಬಹಳ ಸ್ವಾರಸ್ಯ ಇದೆ. ಅಲ್ಲೊಂದು ಎರಡು ಇಷ್ಟೇ, ಒಂದು ಇಂಚಿನ ಒಂದು ಬೆತ್ತ, ಇನ್ನೊಂದು ಇಂಚಿನ 2 ಇಂಚಿನ ಎರಡು ಬೆತ್ತಗಳನ್ನ ಜೋಡಿಸಿ ಒಂದು ತೊಟ್ಟಿಲು. ಆ ತೊಟ್ಟಿಲಲ್ಲಿ ಸೀತೆಯನ್ನು ನಾವು ದಾಟಿ ಹೋಗಬೇಕು. ನಾವೆಲ್ಲ ದಾಟಿ ಹೋದ್ರೆ ಕುರಾಡಿಯವರಿಗೆ, ಅವರು ಕೂಶೆ ಹರಿದಾಸ್ ಭಟ್ರಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಆಗ್ಲಿಲ್ಲ ಅಲ್ಲ, ಅವರು ಹೋದವರನ್ನ ಮತ್ತೆ ಆ ಬಹಳ ದೊಡ್ಡ ಹೊಳೆ ಅದು, ಅವರನ್ನ ವಾಪಸ್ ತರಬೇಕಾದ್ರೆ ಸಾಹಸ ಆಯ್ತು. ಬಂದು ಮಲಗಿದವರು ಒಂದು ವಾರ ಹೇಳಲಿಲ್ಲ ಅವರು, ಅಷ್ಟು ಹೆದರ್ಕೊಂಡು ಬಿಟ್ಟಿದ್ರು. ಆದ್ರೆ ನಾವು ದಾಟಿ ಹೋದವರು ನಾವು ಜಲಪಾತವನ್ನ ಬನ್ನಂಜೆಯವರು ಕಂಡ್ರು. ಕಂಡ ತಕ್ಷಣ ಅಲ್ಲಿ ಅಂಬಾತನೆಯವರು ಅವರನ್ನ ಒಂದು ಪ್ರಶ್ನೆ ಮಾಡಿದ್ರು, ಏನ್ ಅನ್ಸ್ತದೆ ಬನ್ನಂಜೆಯವರೇ ಅಂತ. ಹರಿಯ ತಲೆಯಿಂದ, ಗಿರಿಯ ಎಡೆಯಿಂದ, ತಿಂಗಳೆಯ ತಡಿಯಿಂದ ಸೀತೆ ಹರಿದು ಬಂದಳು ಅಂತೇಳಿ ಒಂದು ಹಾಡನ್ನು ಅಲ್ಲೇ ಹಾಡ್ಬಿಟ್ರು ಅವರು. ಅಂದ್ರೆ ತಿಂಗಳೆಯನ್ನು ಅವರು ಅಷ್ಟು ಮೆಚ್ಚಿದ್ರು. ಮತ್ತಷ್ಟು ಬಾರಿ ತಿಂಗಳಿಗೆ ಬರ್ತೇನೆ, ತಿಂಗಳ ಬಗ್ಗೆ ಬರೀಲಿಕ್ಕುಂಟು, ತಿಂಗಳ ಬಗ್ಗೆ ಹೇಳಲಿಕ್ಕುಂಟು ಅಂತೇಳಿ 2018ರಲ್ಲಿ ಹೇಳಿದವರು ಮತ್ತೆ ಬರಲಿಲ್ಲ. ಆನಂತರ ಬಂದದ್ದು 7ನೇ ಬಾರಿ. ಈ ವರ್ಷ ಅವರು 7 ಅಲ್ಲ 8ನೇ ಬಾರಿ ವೀಣಕ ಬಂದರು. ಅಂದ್ರೆ ಒಟ್ಟು 52 ಬಾರಿ ಬನ್ನಂಜೆಯವರ ಉಪನ್ಯಾಸ ನಮ್ಮ ತಿಂಗಳೆಯಲ್ಲಿ ಆಗಿದೆ. ಆ ಸಂಬಂಧ ನಮ್ಮದು, ಅದು ಇನ್ನಷ್ಟು ಕಾಲ ಮುಂದುವರಿತದೆ. ಬನ್ನಂಜೆಯವರನ್ನ ನಾವು ಕರೆದಾಗ, ನನ್ನ ತಂದೆಯವರು ಇರುವಾಗ ವ್ಯವಸ್ಥಿತವಾಗಿತ್ತು. ಆದ್ರೆ ನಾವು ಅದರ ನೇತೃತ್ವ ತೆಗೆದುಕೊಂಡ ಮೇಲೆ ಬನ್ನಂಜೆಯವರಿಗೆ ಕೆಲವೊಮ್ಮೆ ಅಂಬಾತನೆಯವರು ಇಲ್ಲದೆ ಇದ್ದಾಗ ನಾನೇ ಒಂದು ವಿಷಯ ಕೊಡುವುದಿತ್ತು. ಒಮ್ಮೆ ಏನೂ ಇಲ್ಲದೆ ಅವರನ್ನು ಆಮಂತ್ರಣ ಕೊಟ್ಟು ಕಳಿಸಿ ಬರ್ಲಿಕ್ಕೆ ಹೇಳಿದೆ. ಅವರಿಗೆ ಅವರು ಪ್ರವಾಸದಲ್ಲಿ ಇದ್ದದರಿಂದ ಅವರಿಗೆ ನಾವು ಏನು ವಿಚಾರ ಕೊಟ್ಟಿದ್ದೇವೆ ಉಪನ್ಯಾಸಕ್ಕೆ ಅಂತ ಹೇಳೋದು ಗೊತ್ತಿರ್ತಿರ್ಲಿಲ್ಲ. ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಕಾರ್ಕಳದ ಅನಂತಕೃಷ್ಣ ಭಟ್ರ ಹತ್ರ ನಾನೊಂದು ಹಾಡು ಹೇಳಿಸಿದೆ. ಅಲ್ಲಿ ಇವತ್ತು ಹಾಡಿದಾರೆ ಇಲ್ಲೋ ಗೊತ್ತಿಲ್ಲ ನನಗೆ. ಐದು ಕಾಲಿನ ಮಂಚ ಕುಂಟ ಮಲಗಿದ್ದ ಅಂತ. ಇವತ್ತು ವಿಷಯ ಅದೇ ಅಂತ ಹೇಳಿದೆ. ಒಂದು ತಾಸುಗಳ ಕಾಲ ಅದನ್ನ ಆ ವಿಚಾರದ ಬಗ್ಗೆ ಬನ್ನಂಜೆಯವರು ಮಾತಾಡಿದರು. ಇನ್ನೊಮ್ಮೆ ಚಾಣಕ್ಯನ ಬಗ್ಗೆ ಬಹಳ ಪ್ರಚಾರ ಇತ್ತು, ದೂರದರ್ಶನಗಳಲ್ಲಿ ಬರ್ತಾ ಇತ್ತು ಮಾಲಿಕೆಗಳು. ನಾನು ಚಾಣಕ್ಯನ ವಿಚಾರವನ್ನು ಅವರಿಗೆ ಕೊಟ್ಟೆ.
ಅವರು ಬಂದು ನೋಡಿದ್ರು, ನನಗೇನು ಹೇಳಿಲ್ಲ, ಭಾಷಣದಲ್ಲಿ ಹೇಳಿಬಿಟ್ರು, ಈ ಹೆಗಡೆ ಇನ್ನು ಮುಂದೆ ವಾತ್ಸಾಯನ ಬಗ್ಗೆ ಹೇಳಿಕ್ಕೂ ಹೇಳಿಯಾನು, ಸ್ವಲ್ಪ ಎಚ್ಚರ ಬೇಕು ಅಂತ ಹೇಳುವಂಥದ್ದನ್ನು ಹೇಳಿದರು. ಅಂದ್ರೆ ಅಷ್ಟು ಸಲುಗೆಯಿಂದ ಅವರನ್ನು ನಾವು ಉಪಯೋಗಿಸಿಕೊಂಡಿದ್ವಿ. ಸಾಕಷ್ಟು ಬಾರಿ ತಿಂಗಳಿಗೆ ಬಂದರು. ನಮ್ಮ ತಿಂಗಳೆಯ ವೇದಿಕೆಯಲ್ಲಿ ನಡೀತಿದ್ದಂಥ ಸಾಂಸ್ಕೃತಿಕ ಕಾರ್ಯಕ್ರಮದ ಗುಣಮಟ್ಟ ಚೆನ್ನಾಗಿಲ್ಲದಿದ್ರೆ ನನ್ನಲ್ಲಿ ಅಲ್ಲೇ ಕರೆದು ಹೇಳುವರು, ನಿನಗೆ ಸಂಜೀವ ಇದ್ದಾನಲ್ಲ, ಅವನತ್ರ ಯಕ್ಷಗಾನ ಮಾಡಿಸು, ಇದೆಲ್ಲ ಯಾಕೆ ಅಂತೇಳಿ. ಯಾಕಂದ್ರೆ ಸಂಗೀತ ನಟುವಾಂಗದೊಟ್ಟಿಗಿದ್ರೆ ಮಾತ್ರ ನೀನು ನಾಟ್ಯವನ್ನ ಮಾಡು, ರೆಕಾರ್ಡಿಂಗ್ ಹಾಡಿಗೆ ಅದನ್ನ ಮಾಡಿಸ್ಬೇಡ, ಅಂತದ್ದು ಈ ವೇದಿಕೆ ಅಲ್ಲ ಅಂತ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ತಿಂಗಳಿಗೆ ಪೀಟರ್ ಜೆ ಕ್ಲಾಸ್, ಕೆಳನಾಡಿನ ಅವರು ಯಾರು ಬೆಳಿಗ್ಗೆ ಮಾತಾಡಿದ್ರು, ನೆದರ್ಲ್ಯಾಂಡಿನ ರಾಧಮ್ ಬೋಸ್, ಹೀಗೆ ಅನೇಕ ವಿದೇಶಿಯರನ್ನ ತಿಂಗಳಿಗೆ ಅವರು ಪರಿಚಯಿಸಿದರು. ತಿಂಗಳೆಯ ಜೊತೆ ನಾವು ನಿರೀಕ್ಷೆ ಮಾಡಿರಲಿಲ್ಲ, ಕುರ್ತಕೋಟಿಯವರನ್ನ ಕರ್ಕೊಂಡು ಬಂದರು. ವೀಣಕ್ಕ ಬರದೇ ಇದ್ದಂಥ ಸಂದರ್ಭದಲ್ಲೂ ಸತ್ಯಕಾಮರನ್ನ ಕರ್ಕೊಂಡು ಬಂದರು. ಅಂದ್ರೆ ತಿಂಗಳಿಗೆ ಅನೇಕ ಹಿರಿಯರನ್ನ ಅವರು ಪರಿಚಯಿಸಿದ್ರು ಮತ್ತು ಅವರಿಂದ ಅಲ್ಲಿಯ ಕಾರ್ಯಕ್ರಮದಲ್ಲಿ ಉಪನ್ಯಾಸಗಳನ್ನ ಮಾಡಿದರು. ನಾನು ಬಹಳ ಮುಖ್ಯ ಅತಿಥಿ, ಹೆಚ್ಚು ಮಾತಾಡಬಾರದು. ಆದ್ರೆ ಬನ್ನಂಜೆ ಮತ್ತು ನಮ್ಮ ಸಂಬಂಧ ಎನ್ನುವಂಥದ್ದು ಇದೆಯಲ್ಲ, ಇದು ಬಹಳ ದೀರ್ಘಕಾಲದ್ದು. ಅಂಬಾತನೆಯರ ಜೊತೆ ನಾನು ಬನ್ನಂಜೆಯವರ ಮನೆಗೆ ಹೋಗ್ತಾ ಇದ್ದೆ. ಅಂಬಾತನೆಯರ ಜೊತೆ ಅವರು ಕನ್ನಡದಲ್ಲಿ ಮಾತಾಡುವರು, ಆದ್ರೆ ನನ್ನ ಹತ್ರ ತುಳುವಲ್ಲಿ ಮಾತಾಡೋದು ಅವರು. ನಾನೊಂದ್ಸಲ ಪ್ರಶ್ನೆ ಮಾಡಿದೆ, ನೀವು ಯಾಕೆ ಅಂತೇಳಿ. ಅಲ್ಲ, ಅವ್ರ ಹತ್ರ ಒಂದಷ್ಟು ವಿಚಾರಗಳನ್ನ ಮಾತಾಡಿದ್ರೆ ಅದನ್ನ ಅವರು ಪುಸ್ತಕ ರೂಪಕ್ಕೆ ಇಳಿಸ್ತಾರೆ, ನೀನೇನ್ ಮಾಡ್ತಿ ಅಂತ ಕೇಳಿದ್ರು. ಹಠ ಬಿಡ್ಲಿಲ್ಲ, ಒಂದ್ಸಲ ಒಂದು ಪುಸ್ತಕ ಬರೆದು ಕೊಟ್ಟೆ. ಇಷ್ಟು ಕ್ಲಿಷ್ಟವಾಗಿ ಬರೀಲಿಕ್ಕೆಲ್ಲ ಹೋಗಬೇಡ, ಓದುದಿಲ್ಲ ಮಾರಾಯ ಅಂತ ಹೇಳಿದ್ರು. ಅನೇಕ ಬಾರಿ ನಮ್ಮ ತಂದೆ ತೀರ್ಕೊಂಡಾಗ ಅವರು ಬೆಂಗಳೂರಲ್ಲಿ ಇದ್ರು. ಬೆಳಿಗ್ಗೆ ಸುದ್ದಿ ಗೊತ್ತಾದಾಗಲೇ ಹೊರಟು ಬಂದು ನಮ್ಮನ್ನ ಪ್ರೀತಿಯಿಂದ ಸಂತೈಸಿದವರು. ನಮ್ಮ ತಂದೆಯ ಆಸ್ಪತ್ರೆಗೆ ಸೇರುವಾಗ ಮತ್ತೆ ಅವರು ವಾಪಸ್ ಬರಲಿಲ್ಲ. ಕೊನೆಯದಾಗಿ ಅವರು ಕಂಡದ್ದು ಬನ್ನಂಜೆಯವರನ್ನು. ಹಾಗಾಗಿ ಆ ರೀತಿಯ ಭಾವ ಸಂಬಂಧಗಳು ಇತ್ತು. ಅವ್ರನ್ನ, ನನ್ನ ತಂದೆಯವರನ್ನ ಅವರು ಹಿರಿಯಣ್ಣನಂತೆ ನೋಡ್ತಿದ್ರು. ನಮ್ಮನ್ನ ಪ್ರೀತಿ, ಅವರ ಮಕ್ಕಳು ಹೇಗಿದ್ದೋ ಹಾಗೆ ನಮ್ಮನ್ನ ಅವ್ರ ಮನೆಗೆಲ್ಲ ಬಂದಾಗ ಅವರು ಪ್ರೀತಿಯಿಂದ ಉಪಚಾರ ಮಾಡ್ತಿದ್ರು. ಇಂಥ ಬನ್ನಂಜೆಯವರ ಬಗ್ಗೆ ನಾನು ಹೇಳಲಿಕ್ಕೆ ಎಷ್ಟರವ, ಇಷ್ಟೇ ಮಾತಾಡಿ ನನ್ನ ಮಾತನ್ನು ಮುಗಿಸ್ತೇನೆ.